Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಸ್ಟೋರಿಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 20. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಚಂದನಾಳನ್ನು ನೋಡಿ ಕ್ಷಮಿಸು, ಇನ್ಯಾವತ್ತೂ ನಾನು ನಿನಗೆ ಹರ್ಟ್ ಮಾಡೋಲ್ಲ ಅಂತ ಅವಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದವನಿಗೆ ಇವಾಗ ಫೀಲ್ ಆಗ್ತಿತ್ತು ಅವಳ ಕೈ ಸುಡ್ತಿದೆ ಅಂತ. ತಕ್ಷಣ ಅವಳ ಹಣೆಯನ್ನು ಮುಟ್ಟಿ ನೋಡ್ದ, ಅವಳಿಗೆ ಜ್ವರ ಬಂದಿದೆ ಅಂತ ಗೊತ್ತಾಯಿತು. ಮುಂದೆ ರಾಹುಲ್ ಅಂತ ವಿಕಾಸು ಕರೆದ. ಅವನು ಬೇಗ ಒಳಗೆ ಬಂದು ಗಾಬರಿಯಲ್ಲಿ ಏನಾಯಿತು ಅಂದ. ಅದಕ್ಕೆ ವಿಕಾಸು ಫೀವರ್ ಇದೆ ಕಣೋ ಅಂದ. ಅದಕ್ಕೆ ರಾಹುಲ್ ಡಾಕ್ಟರ್ ನೋವಿಗೆ ಫೀವರ್ ಬರುತ್ತೆ ಅಂತ ಹೇಳಿದರು ಅಂದು ಮಂಜು ಟ್ಯಾಬ್ಲೆಟ್ ತೊಗೊಂಡ ಚಂದುಪುಟ್ಟಿ ಅಂತ ಕೇಳ್ದ. ಅದಕ್ಕೆ ಮಂಜು ಹ್ಞೂ ಅವರೇ ತಗೊಂಡು ಮಲಗಿದ್ದಾರೆ, ಆದರೆ ನಿದ್ರೆಯಲ್ಲಿ ಸ್ವಲ್ಪ ಭಯದಿಂದ ಕನ್ವರ್ಸ್ತಾ ಅಳ್ತಿದ್ರು ಅಂತ ಹೇಳ್ದ. ಸರಿ ಅಂದು ವಿಕಾಸ್ ನೀನು ಸ್ವಲ್ಪ ರೆಸ್ಟ್ ಮಾಡು ಹೋಗು ಅಂದ ರಾಹುಲ್. ಅದಕ್ಕೆ ವಿಕಾಸ್ ಇಲ್ಲ ಇಲ್ಲೇ ಇರ್ತೀನಿ ಅಂದ. ಅದಕ್ಕೆ ರಾಹುಲ್ ಲೋ ನೀನು ಇಲ್ಲೇ ಇದ್ದರೆ ಆ ಹುಡುಗಿ ರೆಸ್ಟ್ ಮಾಡಲ್ಲ, ಭಯದಿಂದ ಇನ್ನಷ್ಟು ಜಾಸ್ತಿ ಫೀವರ್ ಬಂದು ಮತ್ತಷ್ಟು ತೊಂದರೆ ಆಗೋದು ಬೇಡ, ಬಾ ಹೋಗೋಣ ಅಂತ ಕರ್ಕೊಂಡೋಗ್ತಾನೆ. ಆಗ ವಿಕಾಸ್ಗೆ ಅನಿಸಿತು, ಪಾಪ ಆ ಹುಡುಗಿ ಇನ್ನೆಷ್ಟು ಭಯಪಟ್ಟಿರಬೇಕು ಅಂತ ತನ್ನ ಮೇಲೆ ಕೋಪ ಬಂದಿತ್ತು. ಮಂಜು ನೀನು ಮಲ್ಗೋ, ಆದರೆ ನಿನ್ನ ಹೆಂಡತಿ ಚಂದುನ ನೋಡ್ಕೊಳ್ಳಿ ಸರಿನಾ ಅಂದು ತನ್ನ ರೂಮ್ಗೆ ಹೋಗ್ತಾನೆ. ಅವನ ರೂಮ್ನಲ್ಲಿ ಅವನ ಪಿಲ್ಲೋದ ಮೇಲೆ ಚಂದು ತಲೆಯ ಬ್ಲೆಡ್ಡು ಅಲ್ಲೆಲ್ಲ ಆಗಿದ್ದನ್ನ ನೋಡ್ದ ವಿಕಾಸ್ ನಿಜಕ್ಕೂ ಬೇಸರವಾದ. ನಿಧಾನಕ್ಕೆ ಆ ಪಿಲ್ಲೋ ನೋಡ್ದ. ಛೇ, ನಾನು ಇಷ್ಟು ರೂಡಾಗಿ ನಡ್ಕೊಳ್ಳೋಕ್ಕೆ ಹೇಗೆ ಸಾಧ್ಯ? ಅವಳು ತುಂಬ ಸೆನ್ಸಿಟಿವ್, ಅಂಥದ್ರಲ್ಲಿ ನನ್ನ ಕೋಪದಿಂದ ಅವಳ ಮನಸ್ಸಿಗೆ ಇನ್ನೆಷ್ಟು ನೋವಾಗಿರಬೇಕು. ಅವಳ ಕಾಲಿಗೆ ಕಾಲುಂಗುರ ಚುಚ್ಚಿ ಬ್ಲಡ್ ಬರಬೇಕಾದ್ರೆ ನನಗೆ ಗೊತ್ತಿಲ್ಲದೆ ನನ್ನ ಮನಸ್ಸಿಗೆ ನೋವಾಗಿ ಆ ಕಾಲುಂಗುರನೇ ಚೇಂಜ್ ಮಾಡಿಸ್ದೆ. ಆದರೆ ಈಗ ನಾನೇ ಅವಳಿಗೆ ಎಷ್ಟು ನೋವು ಕೊಟ್ಟಿದ್ದೀನಿ ಎಂದವನ ಕಣ್ಣೀರು ಜಾರಿತು. ಅದನ್ನು ನೋಡಿದ ರಾಹುಲ್, ವಿಕಿ ಇವಾಗ ಬೇಜಾರಾದರೆ ಏನು ಬಂತು? ಅಕಸ್ಮಾತು ಆ ಹುಡುಗಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಮಾಡ್ತಿದ್ದೆ ಅಂದಾಗ ವಿಕಾಸ್, ರಾಹುಲ್ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡ ಕಣೋ, ಕೆಟ್ಟದ್ದು ಬಯಸ್ಬೇಡ ಅಂತ ತನ್ನ ಬೆಡ್ ಮೇಲೆ ಕೂತು ಮುಖ ಮುಚ್ಕೊಂಡು ತುಂಬ ಕೆಟ್ಟದಾಗಿ ನಡ್ಸ್ಕೊಂಡೆ Chandu, really I am very sorry ಅಂದ. ಚಂದುಗೆ ಮೊದಲೇ ಸ್ಟ್ರೆಸ್ ಇತ್ತು. ಇಂಜೆಕ್ಷನ್ ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೆ ಆರಾಮಾಗಿ ನಿದ್ರೆ ಮಾಡಿದ್ಲು. ರಾಹುಲ್ ನಾನು ಹೋಗ್ತೀನಿ ಕಣೋ, ರಕ್ಷಾಗೆ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ.
ಇಂಥ ಸಮಯದಲ್ಲಿ ನಾನು ಅವಳ ಜೊತೆ ಇರಬೇಕು, ಸೊ ಹುಷಾರು, ನಿನ್ನ ಕೋಪ ಆದಷ್ಟು ಕಂಟ್ರೋಲ್ ಮಾಡ್ಕೊ, ಏನಾದರೂ ಇದ್ದರೆ ನನಗೆ ಕಾಲ್ ಮಾಡು ಅಂತಾನೆ. ವಿಕಾಸ್ಗೂ ಸ್ವಲ್ಪ ಒಬ್ಬಂಟಿಯಾಗಿ ಇರಬೇಕು ಅನಿಸಿ ಸರಿ ಓಡು ಅಂತ thanks ಮಗ ಅಂತ ಮತ್ತೆ ಅವನನ್ನು ತಬ್ಬಿಕೊಂಡು ರಕ್ಷಾ ಹುಷಾರು ಅಂತ ಹೇಳಿ ಕಳಿಸ್ಕೊಟ್ಟ. ವಿಕಾಸ್ಗೆ ನಿದ್ರೆ ಬರ್ತಿದ್ರು ಒಳಗಿರುವ ಡ್ರಿಂಕ್ಸ್ ಬಿಡಬೇಕಲ್ವಾ, ಅವನು ಹಾಗೆ ಮಲಗ್ಬಿಟ್ಟ. ಮಾರ್ನಿಂಗ್ ಆಗಿರೋದೇ ಗೊತ್ತಿಲ್ಲದೆ ತುಂಬ ನಿದ್ರೆಯಲ್ಲೇ ಇದ್ದ. ಚಂದು ಮಾರ್ನಿಂಗ್ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ವಿಕಾಸ್ ಹತ್ರ ಹೋಗಿ ಅವನಿಗೆ ಒಂದು ಲೆಟರ್ ಬರೆದು ಅವನ ವಾಲೆಟ್ ಇಡುವ ಜಾಗದಲ್ಲಿ ಇಟ್ಟು ತನ್ನ ಬಟ್ಟೆಯೆಲ್ಲನೂ ಎತ್ಕೊಂಡು ಮನೆ ಕೆಲಸದ ಮಂಜು ಮತ್ತು ಅವನ ಹೆಂಡತಿಗೆ ಎಲ್ಲ ಕೆಲಸವನ್ನು ವಹಿಸಿ ದೇವಕಿಗೆ ಕಾಲ್ ಮಾಡಿ ಏನೋ ಮಾತಾಡಿ ಮಂಜುಗೆ, ನೋಡಿ ಅಣ್ಣ, ಅವರು ಎದ್ದಾಗ ಇದನ್ನು ಫಸ್ಟ್ ಕೊಡಿ, ತಲೆ ಭಾರ ಇರುತ್ತೆ, ಆಮೇಲೆ ತಿಂಡಿ ಕೊಡಿ, ನಾನು ಇರಲ್ಲ, ಊರಿಗೆ ಹೋಗ್ತಿದ್ದೀನಿ, ಟೈಮಿಗೆ ಕರೆಕ್ಟಾಗಿ ತಿಂಡಿ ಊಟ ಮಾಡಿಕೊಡಿ ಸರಿನಾ ಅಂತೇಳಿ ಮಂಜುಗೆ ಸ್ವಲ್ಪ ದುಡ್ಡು ಕೊಟ್ಟು ಏನಾದರೂ ಬೇಕಂದೇ ತಗೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ವಿಕಾಸ್ ಎದ್ದಾಗ ಬೆಳಿಗ್ಗೆ 10 ಗಂಟೆ ಆಗಿತ್ತು. ಅವನು ಕಣ್ಬಿಟ್ಟು ನಿಧಾನಕ್ಕೆ ಎದ್ದಾಗ ತಲೆ ಭಾರ ಆಗಿತ್ತು. ತಲೆನ ಒತ್ತಿ ಹಿಡಿದು ಚಂದು ಅಂತ ಕರೆದ. ಆಗ ನೆನಪಾಗಿದ್ದು ಚಂದುಗೆ ಹುಷಾರಿಲ್ಲ ಅಂತ. ತಕ್ಷಣ ಎದ್ದು ಹೋಗಿ ರಾತ್ರಿ ಅವಳಿದ್ದ ರೂಮ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಅವಳಿರಲ್ಲ. ಮಂಜು ಅಂತ ಕರೆದ ಮನೆ ಕೆಲಸದವ್ರನ್ನ. ಮಂಜು ಹೇಳಿ ಅಂತ ಬಂದ ಅವನ ಮುಂದೆ. ಚಂದು ಎಲ್ಲಿ ಅಂತ ವಿಕಾಸ್. ಅವನು ಅಣ್ಣ ಅವರು ಊರಿಗೆ ಹೋದ್ರು ಅಂದ. ವಿಕಾಸ್ಗೆ ಶಾಕ್ ಆಯಿತು. ಏನು, ಯಾವಾಗ ಹೋದ್ಲು, ನನ್ಗೆ ಯಾಕೆ ಹೇಳಿಲ್ಲ ಅಂತ ಮಂಜು ಮೇಲೆ ಕೋಪ ಮಾಡಿಕೊಂಡು ತನ್ನ ಹಣೆಯನ್ನು ಉಜ್ಜಿಕೊಂಡು ಎಷ್ಟೊತ್ತಾಯ್ತು ಹೋಗಿ ಅಂದ. ಅದಕ್ಕೆ ಮಂಜು ಅವರು ಬೆಳಗ್ಗೆ 8:30ಕ್ಕೆ ಹೋದರು ಅಂದ. ಸರಿ ಅಂತ ತನ್ನ ರೂಮ್ಗೋಗಿ ಅಲ್ಲಿ ತನ್ನ ಮೊಬೈಲ್ ತಗೊಳ್ಳೋಕ್ಕೆ ಹೋದವನಿಗೆ ಅಲ್ಲೇ ಇದ್ದ ಒಂದು ಲೆಟರ್ ಕಾಣುತ್ತೆ. ಅದನ್ನು ಓದೋಕ್ಕೆ ಶುರು ಮಾಡಿದ್ದ. ಅದರಲ್ಲಿ ಸಾರಿ, ನಿಮಗೆ ನನ್ನಿಂದ ತುಂಬ ನೋವು ಮಾಡಿದ್ದಕ್ಕೆ, you are free now ಅಂತ ಅಷ್ಟೇ ಬರೆದಿತ್ತು. ಅದನ್ನು ನೋಡಿ ಇದರಲ್ಲಿ ಬೇರೇನೂ ಬರ್ದಿಲ್ಲ ಅಂತ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರುತ್ತಿತ್ತು. ಛೇ, ಏನು ಮಾಡೋದು ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಬೇಸರದಲ್ಲೇ ನನ್ಗೆ ಯಾಕೆ ಇಷ್ಟು ಕೋಪ ಬರಿಸ್ತೀಯ ಚಂದು ಅಂದು ಮಂಜು ಇನ್ನೇನಾದರೂ ಹೇಳಿದ್ಲಾ ಅಂತ ಕೇಳ್ದ. ಮಂಜು ಹಾಂ, ಆ ದೇವಕಿ ಅಮ್ಮನಿಗೆ ಕಾಲ್ ಮಾಡಿ ಮಾತಾಡ್ತಿದ್ರು ಅಂದಿದ್ದೆ ತಡ ದೇವಕಿಯವರಿಗೆ ತಕ್ಷಣ ಕಾಲ್ ಮಾಡಿದ. ಆ ಕಡೆಯಿಂದ ಏನು ಮಗನೇ ಇವತ್ತು ನೀನೇ ಕಾಲ್ ಮಾಡಿದ್ಯಾ ಅಂದರು. ಅದಕ್ಕೆ ವಿಕಾಸ್ ಚಂದು ಕಾಲ್ ಮಾಡಿದ್ಲಾ ಅಂದ. ದೇವಕಿ ಹ್ಞೂ ಅಂದು ಆ ಹುಡುಗಿ ಅವರಮ್ಮನ ನೋಡ್ಬೇಕಂತೆ, ಕಳಿಸ್ಕೊಡೋ ಪಾಪ ತುಂಬ ಬೇಸರದಲ್ಲಿ ಇದ್ದಾಳೆ, ಬೇಗ ಬರ್ತೀನಿ ಮನೆಗೆ ಅಂದು ಅಪ್ಪ ಮಾತಾಡ್ತಾರಂತೆ ಅಂದು ದೇವರಾಜ್ಗೆ ಫೋನ್ ಕೊಟ್ಟರು. ಆ ಕಡೆಯಿಂದ ದೇವರಾಜ್, ಮಗನೇ ಇವತ್ತು ಮೀಟಿಂಗ್ ಇದೆ, ಮರ್ತಿಲ್ಲ ಅಲ್ವಾ, ನಾನು ಬರೋದು ಲೇಟ್ ಆಗುತ್ತೆ, ನೀನೇ ಮುಂದೆ ನಿಂತು ಎಲ್ಲನೂ ಅಟೆಂಡ್ ಮಾಡಬೇಕು ಸರಿನಾ ಅಂತ ಹೇಳಿ ಬೇರೇನು ಮಾತಾಡದೆ ವಿಕಾಸ್ ಉತ್ತರಕ್ಕೂ ಕಾಯ್ದೆ ಕಾಲ್ ಕಟ್ ಮಾಡಿದ್ರು.
ಇತ್ತ ವಿಕಾಸ್ಗೆ ಕೋಪದ ಜೊತೆಗೆ ಬೇಜಾರು. ಯಾಕೆ ಹೀಗೆ ಮಾಡಿದೆ ಚಂದು, ನಾನು ನಿನ್ನ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದೆ ಅಂದು ಚೇತನ್ಗೆ ಕಾಲ್ ಮಾಡಿ, ಚಂದು ಬರ್ತಿದ್ದಾಳೆ ಹೋಗಿ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅಮ್ಮನ ನೋಡಬೇಕು ಅಂತ ಬಂದಿದ್ದಾಳೆ, ಫೋನ್ ಏನೋ ಆಗಿದೆ ಅನಿಸುತ್ತೆ, ಸ್ವಿಚ್ ಆಫ್ ಅಂತ ಬರ್ತಿದೆ, ಸೊ ಚಂದು ಬಂದಮೇಲೆ ನನಗೆ ಕಾಲ್ ಮಾಡ್ತೀರಾ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಚಂದು ಸೀದಾ ಮನೆಗೆ ಹೋದ್ಲು. ಅವಳ ಮುಖ ನೋಡಿ ಲಕ್ಷ್ಮಿಯವರು ಏನಾಯಿತು ಅಮ್ಮು ಅಂತ ಕೇಳಿದ್ರು ತುಸು ಗಾಬರಿಯಲ್ಲೇ. ಚಂದು ತನ್ನ ಕೆನ್ನೆ ಮೇಲೆ ಮೂಡಿದ ಕೈ ಬೆರಳಚ್ಚನ್ನು ಕಾಣದಾಗೆ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದಳು. ಆದರೆ ತುಟಿ ಮತ್ತು ಹಣೆಯಲ್ಲಿ ಹಾಗೆ ಇತ್ತು ಗಾಯ. ಅದಕ್ಕೆ ಕೇಳಿದರೆ ಈಗಾಗಲೇ ಏನು ಹೇಳಬೇಕು ಅಂತ ರೆಡಿ ಕೂಡ ಇಟ್ಟಿದ್ಲು ಆನ್ಸರ್ನ. ಅಮ್ಮ, ಅದು ನಿನ್ನೆ ಜಾರಿ ಬಿದ್ದೆ, ಅದಕ್ಕೆ ಗಾಯ ಅಂದು ನಿನ್ನ ನಾನು ತುಂಬ ಮಿಸ್ ಮಾಡಿಕೊಂಡೆ ಅಂದು ಅಮ್ಮನನ್ನು ತಬ್ಬಿ ಇಷ್ಟು ದಿನದ ನೋವನ್ನು ಕಣ್ಣೀರಿನ ಮುಖಾಂತರ ಹೊರಗೆ ಹಾಕಿದ್ಲು ಹುಡುಗಿ. ಅವಳ ಮನಸ್ಸಿನ ಭಾರ ಕಡಿಮೆ ಮಾಡಿಕೊಂಡು ಸಮಾಧಾನವಾಗಿ ನಭಾಗೆ ಕಾಲ್ ಮಾಡಿ ಇಬ್ಬರು ಹೊರಗೋಗಿ ಹೊಸ ಫೋನ್ ತಗೊಂಡು ಹೊಸ ಸಿಮ್ ಹಾಕಿ ದೇವಕಿಯವರಿಗೆ ಕಾಲ್ ಮಾಡಿ ಮಾತಾಡಿದ್ಲು. ಇತ್ತ ವಿಕಾಸ್ಗೆ ತಿಂಡಿ ಅಂತ ಮಂಜು ಕೇಳಿದ್ರೆ ಕೋಪದಲ್ಲೇ ನನಗೆ ಏನು ಬೇಡ ಅಂತ ಆಫೀಸ್ಗೆ ಹೋಗ್ತಾನೆ. ಮೀಟಿಂಗಿಂದಾಗಿ ಅವನಿಗೆ ರೆಸ್ಟ್ ಸಿಗಲ್ಲ. ಚೇತನ್ ಫೋನ್ ಮಾಡಿದ್ರೂ ಇವನ ಫೋನ್ ಸೈಲೆಂಟ್ ಆಗಿದ್ರಿಂದ ನೋಡಿರಲ್ಲ. ಸಂಜೆ ಆದಮೇಲೆ ದಿನ ಪೂರ್ತಿ ಏನು ತಿನ್ನದೇ ಇರೋದಕ್ಕೋ ಜೊತೆಗೆ ತಲೆಭಾರ, ಸ್ಟ್ರೆಸ್ ಬೇರೆ ಎಲ್ಲ ಸೇರಿ ಅವನಿಗೆ ಹೇಳಲಾಗದಷ್ಟು ನೋವಿರುತ್ತೆ. ಫೋನ್ ನೋಡಿದ್ರೆ ಚೇತನ್ ಕಾಲ್ ನೋಡಿ ಮತ್ತೆ ಫೋನ್ ಮಾಡ್ತಾನೆ. ವಿಕಾಸ್ ಚಂದು ಬಂದ್ಲಾ ಅಂದಾಗ ಆ ಕಡೆಯಿಂದ ಚೇತನ್ ಹ್ಞೂ ಬಾವ ಬಂದು ಮಲಗಿದ್ದಾಳೆ ಅಂತ. ವಿಕಾಸ್ ಅವಳಿಗೆ ಸ್ವಲ್ಪ ಫೋನ್ ಕೊಡ್ತೀರಾ ಅಂದ. ಅದಕ್ಕೆ ಚೇತನ್ ಬಂದು ಅಮ್ಮು ಬಾವ ಫೋನ್ ಮಾಡಿದ್ದಾರೆ ತಗೋ ಅಂತ ಕೊಟ್ಟಾಗ ಚಂದು ಅಣ್ಣ ನಾನೇ ನನ್ನ ಫೋನಿಂದ ಕಾಲ್ ಮಾಡ್ತೀನಿ ಅಂತ ನಗುತ್ತಾ ಹೇಳಿದಾಗ ಚೇತನ್ ಅಮ್ಮನೇ ಕಾಲ್ ಮಾಡ್ತಾಳಂತೆ ಬಾಬಾ ಅಂದು ಕಾಲ್ ಕಟ್ ಮಾಡ್ತಾನೆ. ವಿಕಾಸ್ ಅವಳ ವಾಯ್ಸ್ ಕೇಳ್ಕೊತಾನೆ. ನಿಜವಾಗ್ಲೂ ಅವಳು ನನಗೆ ಫೋನ್ ಮಾಡ್ತಾಳ ಅಂತ ವೆಯ್ಟ್ ಮಾಡಿ ಮನೆಗೆ ಹೋಗ್ತಾನೆ. ಅಲ್ಲಿ ಆಗಲೇ ದೇವಕಿ ದೇವರಾಜ್ ಬಂದಿರ್ತಾರೆ. ಅವರ ಮುಖ ನೋಡಿ ಸುಮ್ಮನೆ ಒಂದು ನಗು ಬೀರಿ ತನ್ನ ರೂಮ್ಗೆ ಹೋಗಿ ಮಲಗ್ತಾನೆ. ಅವಳು ಮಾತ್ರ ಕಾಲ್ ಮಾಡೋದೇ ಇಲ್ಲ. ಇನ್ಯಾವತ್ತೂ ನಾನು ನಿಮ್ಮ ಜೊತೆ ಮಾತಾಡಲ್ಲ ಅಂತ ಮನದಲ್ಲೇ ಡಿಸೈಡ್ ಮಾಡಿಕೊಂಡು ಊಟ ಮಾಡಿ ಮಲಗ್ತಾಳೆ ಚಂದನ. ಇತ್ತ ವಿಕಾಸ್ ಎಷ್ಟೊತ್ತಾದರೂ ಅವನ ರೂಮಿಂದ ಹೊರಗೆ ಬರದೇ ಇದ್ದಾಗ ದೇವಕಿಯವರೇ ಹೋಗಿ ಊಟಕ್ಕೆ ಬಾ ಎಂದು ಕರೆಯಲು ಹೋದಾಗ ಲೈಟಾಗಿ ಫೀವರ್ ಬಂದಿತ್ತು ವಿಕಾಸ್ಗೆ. ಅದನ್ನು ನೋಡ್ತಾ ದೇವಕಿಯವರು ವಿಕಾಸ್ ಬೇಡವೆಂದರೂ ತಾವೇ ಊಟ ಮಾಡಿಸಿ ಟ್ಯಾಬ್ಲೆಟ್ ಕೊಟ್ಟು ಮಲಗು ಅಂತ ಹೇಳಿ ಬರ್ತಾರೆ. ವಿಕಾಸ್ ಮಾತ್ರ ಚಂದು ಫೋನ್ ಮಾಡ್ಬೋದು ಅಂತ ಅವಾಗವಾಗೆ ಫೋನ್ ನೋಡುತ್ತಾನೆ. ಯಾಕೆ ಇಷ್ಟೊಂದು ಕೋಪ ನಿನಗೆ?
ನಾನು ನಿನ್ನ ತುಂಬ ಮಿಸ್ ಮಾಡ್ಕೋತಿದ್ದೀನಿ ಗುಳ್ಳಿ, ಪ್ಲೀಸ್ ಏನಾದರೂ ಮಾತಾಡು, ಇಲ್ಲ ಮೆಸೇಜ್ನಾದರೂ ಮಾಡು ಪ್ಲೀಸ್ ಅಂತ ಕಣ್ ತುಂಬಿಕೊಂಡ. ಮಾರ್ನಿಂಗ್ ಎದ್ದು ತಿಂಡಿನೂ ಮಾಡದೆ ಆಫೀಸ್ಗೆ ಹೋಗೋಕ್ಕೆ ರೆಡಿ ಆಗ್ತಾನೆ. ಅದನ್ನು ನೋಡಿದ ದೇವಿಕೆಯವರು ಬಾಡಿದ ಮುಖ ನೋಡಿ ಹೆಂಡತಿ ಇಲ್ಲದಿರೋದಕ್ಕೆ ಇಷ್ಟೊಂದು ಬೇಜಾರಿನಲ್ಲಿದ್ದಾನೆ ಅಂತ ತಿಳಿದವರು, ಯಾಕೋ ವಿಕ್ಕಿ ಒಂದೇ ದಿನಕ್ಕೆ ಇಷ್ಟೊಂದು ಬೇಜಾರಿನಲ್ಲಿದೆಯಾ, ನೀನು ಬೆಂಗಳೂರಿಗೆ ಹೋಗ್ಬಿಟ್ಟು ಬರೀವಂತೆ ಅಂತ ಹೇಳಿದರು. ವಿಕಾಸ್ಗೂ ಹೋಗಬೇಕು ಅನ್ನೋ ಆಸೆ ಇತ್ತು, ಬಟ್ ಇಲ್ಲಿ ತುಂಬ ಕೆಲಸ ಆಯಿತು, ಅದಕ್ಕೆ ಹೋಗೋಕ್ಕೆ ಟೈಮ್ ಸಿಗಲೇ ಇಲ್ಲ. ಹೀಗೆ ಒಂದು ವಾರ ಕಳೆಯಿತು. ಚಂದು ವಿಕಾಸ್ ಹತ್ರ ಮಾತಾಡ್ತಿರ್ಲಿಲ್ಲ, ದೇವಕಿಯವರಿಗೆ ಮಾತ್ರ ಕಾಲ್ ಮಾಡಿ ಮಾತಾಡ್ತಿದ್ಲು. ವಿಕಾಸ್ಗೆ ಗೊತ್ತಾಗಿತ್ತು ಅವಳಿಗೆ ಕೋಪವಿದೆ ಅಂತ. ರಾಹುಲ್ಗೆ ಎಲ್ಲ ವಿಷಯ ಗೊತ್ತಾದ್ರಿಂದ ಸ್ವಲ್ಪ ಟೈಮ್ ಕೊಡು, ಅವಳಿಗೆ ಮನಸ್ಸು ಸ್ವಲ್ಪ ತಿಳಿಯಾಗಲಿ ಅಂತ ವಿಕಾಸ್ಗೆ ಬುದ್ಧಿ ಹೇಳಿದ್ದ. ಇದರ ಮಧ್ಯ ರಕ್ಷಾಗೆ ಗಂಡು ಪಾಪು ಹುಟ್ಟುತ್ತೆ. ಆಗ ರಾಹುಲ್ ಒಂದು ಪ್ಲಾನ್ ಮಾಡ್ತಾನೆ. ರಕ್ಷಾಗೆ ಪಾಪು ಆಗಿದ್ರಿಂದ ಚಂದನ ಪಾಪು ನೋಡೋಕ್ಕೆ ಬಂದೇ ಬರ್ತಾಳೆ, ಆಗ ನೀನು ಅವಳ ಹತ್ರ ಮಾತಾಡು ಎಂದು ಪ್ಲಾನ್ ಹೇಳ್ತಾನೆ. ವಿಕಾಸ್ ಈ ಚಾನ್ಸ್ ಮಿಸ್ ಮಾಡ್ಕೊಳ್ಳಲ್ಲ ಅಂತ ಅವಳಿಗೋಸ್ಕರ ನ್ಯೂ ಫೋನ್ ಗಿಫ್ಟ್ ಕೊಡಬೇಕು ಅಂತ ಅವಳಿಗಿಷ್ಟವಾದ ಪಿಂಕ್ ಕಲರ್ ಸೀರೆ ತಂದು ಅವಳಿಗೆ ಇದೆಲ್ಲ ಕೊಟ್ಟು ಹೇಗಾದರೂ ಮಾಡಿ ಮಾತಾಡಬೇಕಂತ ಕನ್ಸು ಕಾಣ್ತಿರ್ತಾನೆ. ಆದರೆ ಇಲ್ಲಿ ನಡೆಯೋದೇ ಬೇರೆ. ದೇವಕಿಯವರು ವಿಕಾಸ್ ರೂಮ್ ಕ್ಲೀನ್ ಮಾಡಿ ಸ್ಟಡಿ ರೂಮ್ ಕ್ಲೀನ್ ಮಾಡಬೇಕಾದ್ರೆ ಅಲ್ಲಿ ಚಂದು ದಿನನಿತ್ಯ ಬಳಸೋ ವಸ್ತುಗಳೆಲ್ಲ ನೋಡಿ ಏನೋ ಸರಿ ಇಲ್ಲ ಅಂತ ಎಲ್ಲನೂ ಸರಿಯಾಗಿ ನೋಡ್ತಾರೆ. ವಿಕಾಸ್ ಕಬೋರ್ಡ್ನಲ್ಲಿ ಮದುವೆ ಬಟ್ಟೆ ಬಿಟ್ಟರೆ ಬೇರೆ ಯಾವುದೇ ಬಟ್ಟೆಗಳು ಚಂದನವು ಅಲ್ಲಿ ಇರುವುದಿಲ್ಲ. ಹಾಗೆ ಎಲ್ಲ ಕ್ಲೀನ್ ಮಾಡುವಾಗ ಅವ್ರ ಕಣ್ಣಿಗೆ ಟೇಬಲ್ ಕೆಳಗೆ ಚಂದು ಡೈರಿ ಸಿಕ್ಕುತ್ತೆ. ದೇವಕಿಯವರು ಅದನ್ನೆಲ್ಲ ಓದಿ, ನಾನು ತಪ್ಪು ಮಾಡಿದೆ, ನಾನು ಸುಳ್ಳು ಹೇಳಿ ನನ್ನ ಮಗನಿಗೆ ಮದುವೆ ಮಾಡಿಸಿ ಒಂದು ಹುಡುಗಿ ಜೀವನನ ಹಾಳು ಮಾಡಿದೆ ಅಂತ ಅಳ್ತಾರೆ ಬೇಸರದಲ್ಲಿ. ಇದ್ಯಾವುದನ್ನು ಅರಿಯದ ವಿಕಾಸ್ ಸಂಜೆ ತುಂಬ ಖುಷಿಯಿಂದನೇ ತಾನು ತೆಗೆದುಕೊಂಡ ಗಿಫ್ಟ್ಗಳನ್ನು ಹಿಡಿದು ಮನೆಗೆ ಬಂದು, ಮಾಮ್ ಊಟ ಬಡಿಸು, ಹೊಟ್ಟೆ ಹಸಿತಿದೆ ಎಂದಾಗ ದೇವಕಿ ದೇವರಾಜಿಬ್ಬರು ತಮ್ಮ ಮಗನ ಮುಖ ನೋಡಿ ಚಂದು ಯಾಕೆ ಊರಿಗೆ ಹೋಗಿದ್ದಾಳೆ ಎಂದು ಕೇಳಿದರು. ಅವನು, ನೀವೇ ಹೇಳಿದ್ರಲ್ಲ ಮಾಮ್ ಅವರಮ್ಮ ನನ್ನ ನೋಡೋಕೆ ಅಂತ ಕೂಲಾಗೆ ಹೇಳ್ದ. ಅದಕ್ಕೆ ದೇವಕಿಯವರು ವಿಕಾಸ್ ಕೆನೆಗೆ ಒಂದು ಬಾರಿಸಿದ್ರು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಕಮೆಂಟ್ ಮಾಡಿ. Thank you for watching.